ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಕನ್ವೊಕೇಶನ್ ಅರ್ಜಿ ಭರ್ತಿ ಮಾಡುವಾಗ ಸಾಕಷ್ಟು ಗೊಂದಲಗಳು ಎದುರಾಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಈಗಾಗಲೇ ಕಳೆದ ವರ್ಷ ಯು ವಿ ಸಿ ಎಂ ಎಸ್ನಲ್ಲಿ ಒಂದು ಸಾವಿರದ ಮುನ್ನೂರು ರೂಪಾಯಿಯನ್ನು ಪಾವತಿಸಿ ಕನ್ವೊಕೇಶನ್ಗೆ ಅಪ್ಲಿಕೇಶನನ್ನು ಹಾಕಿದ್ರಿ ಅಂತಂದರೆ ನೀವೇನು ಮಾಡಬೇಕು? ಅಥವಾ ನಾನು ಕಳೆದ ವರ್ಷ ಹಾಕಿಲ್ಲ, ಅಥವಾ ನಂದು ಈ ವರ್ಷ ಬಿ ಎಡ್ ಮುಗಿತಾ ಇದೆ, ನಾನು ಹೊಸದಾಗಿ ಅಪ್ಲೈ ಮಾಡಬೇಕಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಂದು ಬಿ ಎಡ್ ಮುಗಿದಿದೆ ಅನ್ನುವಂಥ ವಿದ್ಯಾರ್ಥಿಗಳು, ಸೊ ವಿಶೇಷವಾಗಿ ಬಿ ಎಡ್ ವಿದ್ಯಾರ್ಥಿಗಳು ಹೇಗೆ ಕನ್ವೊಕೇಶನ್ಗೆ ಅರ್ಜಿ ಸಲ್ಲಿಸಬೇಕು ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಆತ್ಮೀಯರೇ, ಗಮನಿಸಿದ್ರಿ, ನಾನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಪರೀಕ್ಷಾ ವಿಭಾಗದ ಕನ್ವೊಕೇಶನ್ ಅಪ್ಲಿಕೇಶನ್ ವ್ಯಾಪ್ತಿನಲ್ಲಿದ್ದೀನಿ. ಸೊ ಈ ಪೈಕಿ ಮೊದಲನೇದು Apply for Convocation twenty twenty four U V C M S ಅಂತ ಇದೆ. ಎರಡನೇದು Apply for Convocation twenty twenty four C B C S and old student P H D ಅಂತ ಇದೆ. ಆ್ಯಂಡ್ ಮೂರನೇ ಆಯ್ಕೆ Apply for Convocation twenty twenty three U V C M S only. So ಈ ಮೂರನೇ ಆಯ್ಕೆ ಏನಿದೆ, Apply for Convocation twenty twenty three U V C M S only, those who already applied or not applied on U V C M S last year. ನೀವೇನಾದರೂ ಹೋದ ವರ್ಷ ಯು ವಿ ಸಿ ಎಮ್ ಎಸ್ನಲ್ಲಿ ಒಂದು ಸಾವಿರದ ಮುನ್ನೂರು ರೂಪಾಯಿಯನ್ನು ಪಾವತಿಸಿ ಕನ್ವೊಕೇಶನ್ಗೆ ಅಪ್ಲೈ ಮಾಡಿದ್ರಿ ಅಂದರೆ ನೀವೇನು ಮಾಡಬೇಕು? ಮತ್ತೊಮ್ಮೆ ಈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೊಂದು ಬಾರಿ ನೀವು ನಿಮ್ಮ ಅಪ್ಲಿಕೇಶನ್ನ ಭರ್ತಿ ಮಾಡಬೇಕು. ಸೊ ಮತ್ತೆ ನೀವು ಇಲ್ಲಿ ಹೊಸ ಫೀಸನ್ನು ಪೇ ಮಾಡಬೇಕಾಗಿಲ್ಲ. ಈಗಾಗಲೇ ನೀವು ಕಳೆದ ವರ್ಷ ಒಂದು ಸಾವಿರದ ಮುನ್ನೂರು ರೂಪಾಯಿನ ಪಾವತಿಸಿದ್ರಿ, ಅಷ್ಟೇ ಶುಲ್ಕ, ಅಂದರೆ ಒಂದು ಸಾವಿರದ ಮುನ್ನೂರು ರೂಪಾಯಿನೇ ಇರುತ್ತೆ. ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು ಭರ್ತಿ ಮಾಡಿದ ನಂತರ, ಇಶ್ಯೂ ಡೇಟ್ ಎಲ್ಲವನ್ನ ಹಾಕಿದ ನಂತರ ಕೊನೆಗೆ ಅಪ್ಲೋಡ್ ಮಾಡ್ತೀರಲ್ಲ, ಚಲನ್ ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಆ ಅಪ್ಲಿಕೇಶನ್ ಪ್ರಿಂಟೌಟ್ ಏನು ತೊಗೊಂಡಿದ್ರೆ ಅಥವಾ ಅದೇನು ಅಕ್ನಾಲೇಜ್ಮೆಂಟ್ ಇತ್ತು ನೀವು ಯು ವಿ ಸಿ ಎಮ್ ಎಸ್ನಲ್ಲಿ ಕನ್ವೊಕೇಶನ್ ಹಾಕಿದ್ದು, ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಿದರೆ ಆಯಿತು. ಸೊ ಕಳೆದ ವರ್ಷ ಯಾರೆಲ್ಲ ಅಪ್ಲೈ ಮಾಡಿದ್ರಿ ಕನ್ವೊಕೇಶನ್ಗೆ ಯು ವಿ ಸಿ ಎಮ್ ಎಸ್ನಲ್ಲಿ, ಅವ್ರು ಇಷ್ಟು ಮಾಡಬೇಕು. ಸರ್, ನಾನು ಕಳೆದ ವರ್ಷ ಅಪ್ಲೈ ಮಾಡಿಲ್ಲ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಿ ಎಡ್ ಮುಗಿದಿದೆ ಅಥವಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಗಿದಿದೆ, ನಂದು ಕೂಡ U V C M S A, but ನಾನು ಅಪ್ಲೈ ಮಾಡಿಲ್ಲ ಅನ್ನುವಂಥವ್ರು ನೀವೇನಾದರೂ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಿ ಎಡ್ ಪಾಸ್ ಆಗಿದ್ರೆ ಅಂದರೆ ನೀವು ಕೂಡ ಇದೇ ಮೂರನೇ ಲಿಂಕ್ ವ್ಯಾಪ್ತಿನಲ್ಲಿ ಹೋಗಬೇಕು. ಇನ್ಫ್ಯಾಕ್ಟ್ ನೀವೇನಾದರೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಎಡನ್ನು ಪಾಸ್ ಆಗಿದ್ರಿ ಅಂದರೆ ಫಸ್ಟ್ ಆಪ್ಷನ್ ಇದೆಯಲ್ಲ, ಫಸ್ಟ್ ಆಪ್ಷನ್ನಲ್ಲಿ ಹೋಗಿ ನೀವು ಫೀಸನ್ನು ಪಾವತಿ ಮಾಡಬೇಕು. ಇನ್ನು ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸಾದಂತಹ B A, B Com, B S C, B B A, M A, M Com, M S C, M B A ಇತ್ಯಾದಿ ಏನು ಕೋರ್ಸ್ಗಳಿದ್ದಾವೆ, ಅವರು U V C M S ಆಗಿತ್ತು ಅಂದರೆ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರದು ಮೊದಲ ಆಪ್ಷನ್ ಮೇಲೆ ಹೋಗಬೇಕು. ನಿಮ್ಮದೇನಾದರೂ ಹಳೆ ವರ್ಷ ಎರಡು ಸಾವಿರದ ಹತ್ತು, ಎರಡು ಸಾವಿರದ ಐದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಗ್ದಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮೊದಲು ಮುಗಿದ ಯಾವುದೇ ಕೋರ್ಸ್ ಆಗಲಿ, B Ed, B A, B Com, B S C, B B A, B C A, B S W, M A, M Com, M S C, M B A, M S W ಯಾವುದೇ ಕೋರ್ಸ್ ಇರಲಿ, ನಿಮ್ಮದೇನಾದರೂ ಸಿ ಬಿ ಸಿ ಎಸ್ ಅಥವಾ ಓಲ್ಡ್ ಸ್ಟೂಡೆಂಟ್ ಆಗಿದ್ರಿ ಅಂತಂದರೆ ನೀವು ಎರಡನೇ ಆಯ್ಕೆ ಮೇಲೆ ಹೋಗಬೇಕಾಗುತ್ತೆ. ಕೇವಲ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಎಡ್ ಪಾಸ್ ಆದ U U V C M S ವಿದ್ಯಾರ್ಥಿಗಳು ಥರ್ಡ್ ಆಪ್ಷನಲ್ಲಿ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಆಯಿತು, ಅಪ್ಲೈ ಮಾಡಲಿಲ್ಲ ಅಂದ್ರೆ ಆಯಿತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಎಡ್ ಪಾಸ್ ಮಾಡಿದರೆ ಅಗೇನ್ ಫಸ್ಟ್ ಆಪ್ಷನ್ ಜೊತೆಗೆ ನೀವು ಇಲ್ಲಿ ಹೋಗಬೇಕಾಗತ್ತೆ. ಭಾಳ ಸೂಕ್ಷ್ಮವಾಗಿ ಈ ವಿಚಾರಗಳನ್ನು ಗಮನಿಸಿಕೊಂಡು ನೀವು ನಿಮ್ಮ ಕನ್ವೊಕೇಶನ್ ಅಪ್ಲಿಕೇಶನನ್ನು ಭರ್ತಿ ಮಾಡಿ ಅಂತ ಹೇಳ್ತಾ, ಸೊ ಜಸ್ಟ್ ಸೇಮ್ ಫಾರ್ಮಾಲಿಟೀಸ್ ನಾ ಏನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆ ವಿಡಿಯೋಗಳನ್ನು ರೆಫರೆನ್ಸ್ ಆಗಿ ಇಟ್ಕೊಳ್ಳಿ, ಸೇಮ್ ಡೀಟೇಲ್ಸನ್ನು ಭರ್ತಿ ಮಾಡ್ತಾ ಹೋಗಿ. ಸೊ ಆದರೆ ಅಪ್ಲೈ ಮಾಡುವ ಸಂದರ್ಭದಲ್ಲಿ ಯು ವಿ ಸಿ ಎಮ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಪಾಸ್ ಆಗಿದ್ದರೆ ನೀವು ಅಪ್ಲೈ ಮಾಡಿದ್ರಿ ಅಥವಾ ಅಪ್ಲೈ ಮಾಡಿಲ್ಲ ಇ ವಿ ಸಿ ಎಮ್ ಎಸ್ನಲ್ಲಿ ಅನ್ನೋದನ್ನು ಬಿಟ್ಟಾಕಿ ನೀವು ಲಾಸ್ಟ್ ಆಪ್ಷನ್ ಜೊತೆಗೆ ಹೋಗಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಎಡ್ ಪಾಸ್ ಆಗಿದ್ದೀನಿ ನಾವು ಡಿಸೆಂಬರ್ನಲ್ಲಿ ಅಥವಾ ಜನವರಿನಲ್ಲಿ ಅಂತಂದರೆ, ಸೊ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆದವರು ಫಸ್ಟ್ ಆಪ್ಷನ್ ಜೊತೆಗೆ ಹೋಗಿ. ಇವರನ್ನು ಇಬ್ಬರನ್ನು ಹೊರತುಪಡಿಸಿ ಇನ್ನುಳಿದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆದಂಥವ್ರನ್ನ ಬಿಟ್ಟು ಬೇರೆ ಯಾವುದೇ ತರಹದ ಕೋರ್ಸ್ಗಳಿರ್ಬೋದು, ಸಿ ಬಿ ಸಿ ಎಸ್ ಅಥವಾ ಸೆಮಿಸ್ಟರ್, ನಾನ್ ಸೆಮಿಸ್ಟರ್, ಇಯರ್ ಅಥವಾ ಯಾವುದೇ ಇರಬಹುದು. ಸೊ ಅಂತಹ ವಿದ್ಯಾರ್ಥಿಗಳು ಸೆಕೆಂಡ್ ಆಪ್ಷನ್ ಜೊತೆಗೆ ನೀವು ಇಲ್ಲಿ ಹೋಗೋದಕ್ಕೆ ಅವಕಾಶ ಇದೆ. ಸೊ ಇದನ್ನು ಬಹಳ ಸೂಕ್ಷ್ಮವಾಗಿ ಮತ್ತೊಮ್ಮೆ ಕೂಲಂಕುಷವಾಗಿ ನೋಡಿಕೊಂಡು ನಿಮ್ಮ ಕನ್ವೊಕೇಶನ್ ಅಪ್ಲಿಕೇಶನ್ ಅನ್ನು ಭರ್ತಿ ಮಾಡಿ ಅಂತ ಹೇಳ್ತಾ, ಜೊತೆಗೆ ನೀವೇನಾದರೂ ಸ್ಟೇಟಸ್ ಅನ್ನು ಚೆಕ್ ಮಾಡಬೇಕು ಅಂದರೆ ಚೆಕ್ ಸ್ಟೇಟಸ್ ಆಪ್ಷನ್ ಕೂಡ ಇದೆ. ಹಾಗೆ ಫೀ ಸ್ಟ್ರಕ್ಚರ್ ಅನ್ನು ಕೂಡ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದಕ್ಕೂ ನಿಮ್ಗೆ ಅವಕಾಶ ಇದೆ. ಯಾವ ಇಯರ್ ಪಾಸ್ ಆಗಿದ್ರಿ ಏನು ಅನ್ನುವಂಥ ಡೀಟೇಲ್ಸನ್ನು ಹಾಕಿದರೆ ನೀವು ಎಷ್ಟು ಫೀಸನ್ನು ಪಾವತಿಸಬೇಕು ಅನ್ನುವಂಥ ವಿವರಗಳು ಕೂಡ ಅಲ್ಲಿ ಬರುತ್ತೆ ಅನ್ನೋದನ್ನು ಹೇಳ್ತಾ, ಸೊ ಈ ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೇನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.